ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇದು ಚಡಚಣ ಜಾತ್ರೆ ಎತ್ತಿನ ವಿಡಿಯೋ ಎರಡನೇ ಭಾಗ ಇದು ಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಉತ್ತಮ ಲಕ್ಷ್ಮಣ್ ಕಾಂಬ್ಳೆ ರೀ.
ಯಾವ್ರಣ್ಣ ನಿಮ್ಮದು?
ನಾವು ರಾ ಉಟ್ಗಿ ರೀ ಸಾಕೂರು.
ಉಟ್ಗಿ.
ಹ್ಞೂ.
ಎಷ್ಟು ದಿವಸ ಆಯ್ತಣ್ಣ ಇಲ್ಲಿ ಚಡಚಣ ಜಾತ್ರೆಯಲ್ಲಿ ಬಂದು ನೀವು?
ನಿನ್ನೆ ಬಂದಿದ್ದೇವೆ ರೀ.
ನಿನ್ನೆ ಬಂದಿದ್ದೀರಾ?
ಹ್ಞೂ ರೀ.
ಅಣ್ಣ, ಇದು ಇನ್ನೂ ಎಷ್ಟು ದಿವಸ ನಡೀತೆ ಜಾತ್ರೆ?
ಹ್ಞೂ ರೀ.
ಎಷ್ಟು ದಿವಸ ನಡೀತೆ ಇನ್ನು ಜಾತ್ರೆ?
ಬೆಸ್ತಾರ್ತನ ರೀ.
ಶುಕ್ರವಾರ ನಡೀತೆ.
ಹಾಂ ಹಾಂ.
ಓಕೆ, ಇದು ಬೀಜದೂರಿನಾ?
ಹ್ಞೂ ರೀ, ಬೀಜರ್ದು.
ಏ ಎಷ್ಟು ಏನು ವಯಸ್ಸಿಂದ ಐತಣ್ಣ ಇದು?
ಇದು ಹನ್ನೆರಡು ತಿಂಗಳು ರೀ.
ಹದಿನೆಂಟು ತಿಂಗಳು ಅಂದ್ರೆ ಒಂದೂವರೆ ವರ್ಷದ್ದು, ದೀಡ್ ವರ್ಷ.
ಹ್ಞೂ, ಹದಿನೇಳು ವರ್ಷ ಐತ್ರಿ. ಹಾಂ.
ಚೆನ್ನಾಗಿದೆ, ಕೊಂಬು ಮುಖ ಕಾಲಿಗೆ ಎಲ್ಲ ಚೆನ್ನಾಗಿದೆ.
ಇದು ಕಾಮೆ ಎತ್ತಿನ ಕರ ರೀ.
ಯಾವ್ದು ಕಾಮಿ
ಕಾಮೆ ಮಡಸ್ನಾಳ ಕಾಮೆ ಎತ್ತಿನ ಕರ ರೀ.
ಕಾಮಿ ಕೇಳಿದ್ದೇನೆ ಬಿಡಿ.
ಹಾಂ.
ಅದು ಆ ಎತ್ತಿನ ಕರಾನ ಇದು?
ಹ್ಞೂ ರೀ.
ಓಕೆ, ಒಂದೂವರೆ ವರ್ಷದ್ದು. ಇದೇನು ಪ್ರದರ್ಶನಕ್ಕೆ ತಂದಿರಾ ಅಥವಾ ವ್ಯಾಪಾರಕ್ಕೆ ತಂದಿದ್ದೀರಾ?
ಇಲ್ರಿ ಸರ್, ಪ್ರದರ್ಶನ ಆಯ್ತು, ಎಲ್ಲಾನೇ ಆಯ್ತು ರೀ. ಜಾಹೀರಾತ್ ಮಾಡ್ಲಕ್ ತಂದೀವಿ ರೀ.
ಪ್ರದರ್ಶನಕ್ಕೋಸ್ಕರ ಹಾಂ, ಪ್ರಚಾರಕ್ಕೆ ತಂದಿರಿ ಇಲ್ಲಿ ಜಾತ್ರೆಗೆ.
ಹಾ, ಪ್ರಚಾರಕ್ಕೆ ತಂದಿ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಬೀಜದ ಹೋರಿಗಳಿದೆ. ಏನ್ ಜಾತ್ರೆಗೆ ಬರ್ತದ ಅಣ್ಣ ಹೋರಿ?
ಇದು ಸಿದ್ದಾಪುರ ಲೈನ್ ರೀ. ಹಾ, ಸನಿಗ ಎತ್ತಿಂದ ಎತ್ರಿ.
ಬರ್ತದ ಏನು?
ಕೋಸ ಖಿಲ್ಲಾರ ರೀ.
ಕೋಸಕಿಲಾರಿ. ಎಷ್ಟಲ್ಲಿಂದ ಐತಣ್ಣ ಇದು ಹೋರಿ?
ಬಾಯ್ ಮಾಡ್ಯದ್ರಿ.
ಬೈ ಮಾಡ್ಯದ? ಇದು ಬ್ರೀಡಿಂಗ್ಗೋಸ್ಕರ ಕ್ರಾಸಿಂಗ್ ಮಾಡ್ತಾರೆ ಹಸುಗಳ ಮೇಲೆ.
ಹಾ ರೀ.
ಈಗ ಎಷ್ಟು ಹಸುಗಳು ಕ್ರಾಸಿಂಗ್ ಮಾಡಿಸಿದ್ರಿ ಈ ಊರ್ಲಿಂದ?
ಇದು ನಮ್ಮ ಎರಡು ವರ್ಷ ಆಯ್ತ್ರಿ ಬಂದು ಐದ್ನೂರು ಕಟ್ಟಿದೇವ್ರಿ.
ಐನೂರು ಆಕಳು ಕಟ್ಸಿದ್ದೀರಾ?
ಹಾ.
ಅಣ್ಣ, ಒಂದು ಆಕಳು ಕ್ರಾಸಿಂಗ್ಗೆ ಎಷ್ಟು ತಗೊಂತೀರಾ?
ಎರಡ್ ಸಾವಿರ ತಗೋತೇವ್ರಿ.
ಎರಡು ಸಾವಿರ ತಗೊಂತೀರಾ?
ಹ್ಞೂ ರೀ.
ಓಕೆ, ಹಸು ತಗೊಂಡ್ ನಿಮ್ಮ ಹತ್ರ ಬರ್ಬೇಕಾ ಅಥವಾ ಹೋರಿ ತಗೊಂಡ್ ನೀವು ಹೋಗ್ತೀರಾ ಅಲ್ಲಿ?
ಇಲ್ರಿ, ನಮ್ಮ ಮನೆ ಕಡೆ ಬರ್ಬೇಕಾಗ್ತದ.
ನಿಮ್ಮ ಮನೆ ಕಡೆ ಅವ್ರು ಬರ್ಬೇಕಾಗುತ್ತೆ.
ಹಾ, ನಾವೇನು ಎಲ್ಲಿ ಎತ್ತ ಒಯ್ಯಂಗಿಲ್ರಿ.
ಹೌದು, ಹೋರಿ ಎಲ್ಲಿ ಇರುತ್ತೆ ಅಲ್ಲಿ ಹಸು ತಗೊಂಡ್ ಬರ್ಬೇಕು.
ಹಾ ಹಾ.
ಒಂದು ಹಸುಗೆ ಎರಡು ಸಾವಿರ ತಗೊಂತೀರಾ?
ಎರಡ್ ಸಾವಿರ ತಗೋತೇವ್ರಿ.
ಓಕೆ, ಇದು ಪ್ರದರ್ಶನ ಕಣ,
ಪ್ರದರ್ಶನಕ್ಕೆ ರೀ, ಜಾಹೀರಾತು ಅಡ್ವರ್ಟೈಸ್ ಮಾಡ್ಲಕ್ ರೀ, ಪ್ರಚಾರ.
ಪ್ರಚಾರಕ್ಕೆ. ಓಕೆ, ಇದಣ್ಣ ಈ ಊರಿ?
ಇದು ಸಿದ್ದಾಪುರ ಲೈನ್ ರೀ.
ಹಾ, ಇದು ಕೋಸಕಿಲಾರಿನಾ?
ಕೋಸ ಕಿಲ್ಲ ರೀ.
ಇದೇನು ಅಲ್ಲಿನಾಗ ಐತಣ್ಣ?
ಆರಲ್ಲ ಅದ್ರಿ.
ಆರಲ್ಲ.
ಹಾ.
ಇದು ಎಷ್ಟು ಕ್ರಾಸಿಂಗ್ ಮಾಡಿಸಿದ್ದೀರಾ?
ಇದು ಎರಡೂವರೆ ನೂರ ಅದ ರೀ.
ಎರಡ್ನೂರದ ಐವತ್ತು.
ಹಾ ಹಾ.
ಎರಡ್ನೂರದ ಐವತ್ತು ಹಸುಗಳಿಗೆ ಕ್ರಾಸಿಂಗ್ ಮಾಡಿಸಿದ್ದೀರಾ ಈಗಾಗಲೇ?
ಹಾ, ಎರಡು ನೂರ ಐವತ್ತಾಗೆ. ಹ್ಞೂ ರೀ.
ಓಕೆ, ಇದು ಆರಲ್ಲಿಂದ ಐತಂತೀರಾ?
ಆರಲ್ಲ ಐತ್ರಿ.
ಏನ್ ಕಲರ್ ಇದು?
ಇದು ಚಿತ್ರಮೊರ ರೀ. ಹಾ.
ಫ್ರೆಂಡ್ಸ್, ಇಷ್ಟೆಲ್ಲ ಊರುಗಳು ತೋರಿಸಿ.
ಇದು ತಾಂಡೂರು ರಾಜ ಎತ್ತಿಂದ್ರಿ.
ತಾಂಡೂರು ರಾಜ ಎತ್ತಿಂದ್ರಿ?
ಹಾ, ಇದು ಮತ್ತ ಅದು ಸನಿಗ ಎತ್ತಿಂದ್ರಿ.
ಅದು ಸನಿಗ ಎತ್ತು.
ಹಾ, ಕಾಶಿನಾಥ್ ನಾಯಕ ಅಲ್ಲಿ ಬಲಿ ಇತ್ತಲ್ರಿ, ಆ ಎತ್ತಿಂದ ಎತ್ರಿ.
ಹಾ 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 ಹಾ.
ಕಿಲಾರಿ ಹೋರಿಗಳು ನಿಮಗೆಲ್ಲ ಬ್ರೀಡಿಂಗ್ ಹೋರಿಗಳು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ ಹೇಳ್ತೇವಲ್ರಿ.
ಹೇಳ್ರಿ.
Nine eight two three eight zero six eight one three.
Okay friends, ಈ ಬೀಜದೋರಿ ಇದ್ರ ಕರ ಇದು ಹೋರಿಗರನ
ಹೋರಿಕರ ರೀ.
ಎಷ್ಟು ತಿಂಗಳದೈತಣ್ಣ ಇದು?
ಆರು ತಿಂಗಳ ಐತ್ರಿ, ಆರು ತಿಂಗಳು.
ಆರು ತಿಂಗಳು ಆರು ತಿಂಗಳು ಇರ್ಬೋದಾ?
ಹ್ಞೂ
ಇದು ಪ್ರಚಾರಕಣ?
ಇಲ್ರಿ, ಬತ್ತಂದ್ರೆ ಕೊಡೋದೈತ್ರಿ, ಇಲ್ಲಂದ್ರ ಹಾಂ.
ವ್ಯಾಪಾರ ಬಂದ್ರೆ ಕೊಡ್ತೀರಾ? ಏನು ಹೇಳ್ತೀರಣ್ಣ ವ್ಯಾಪಾರ ಇದಕ್ಕೆ?
ಇದು ಎರಡೂವರೆ ಲಕ್ಷ ರೀ.
ಎರಡೂವರೆ ಲಕ್ಷ.
ಹಾಂ,
ಓಕೆ, ಎರಡೂವರೆ ಲಕ್ಷ ಹೇಳ್ತಾರೆ. ನಾ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಎರಡರ ಮ್ಯಾಗ ಬತ್ತಂದ್ರೆ ಕೊಡೋದ್ರಿ.
ಎರಡರ ಮೇಲೆ ಎಷ್ಟಾದ್ರು ಬರಲಿ ಬಿಡ್ತೀರಾ?
ಹ್ಞೂ ಹ್ಞೂ ಹ್ಞೂ.
ಫ್ರೆಂಡ್ಸ್, ಇಲ್ಲೊಂದು ಎರಡು ಊರಿಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮ್ಮ ಹೆಸರು ಅಮಗೊಂಡ್ರಿ.
ಯಾವ್ರಣ್ಣ ನಿಮ್ಮದು?
ಹುಟ್ಟಿಗಿರಿ.
ಹುಟ್ಗಿ.
ಹಾಂ,
ಇದು ಏನು ಜಾತ್ರೆಗೆ ಬರ್ತಾವಣ್ಣ ಹೋರಿಗಳು?
ಕೆಲ್ಲಾರಿ ಬರ್ತ.
ಕಿಲಾರಿ.
ಹಾಂ, ಏನ ಏನ ಹಾಲು ಮಾಡಿಲ್ಲ ರೀ.
ಅಲ್ಲಿ ಮಾಡ್ಯಾವಿಲ್ರಿ ಇನ್ನು? ಇನ್ನೂ ಹಲ್ ಮಾಡಿಲ್ಲ, ಗಳೇನು ಇನ್ನೂ ರೂಢಿ ಮಾಡಿಲ್ಲ.
ಹಾಂ, ಏನ ಹೊಡಿಲ್ಲ.
ವ್ಯಾಪಾರಕ್ಕೆ ತಂದಿರಣ್ಣ ಅಲ್ಲಿ?
ಹಾಂ, ವ್ಯಾಪಾರಕ್ಕೆ ತಂದೀರಿ.
ಏನು ಹೇಳ್ತಾರ ವ್ಯಾಪಾರ?
ಇವು ಒಂದು ಹತ್ತು ಹೇಳ್ತೇವೆ ರೀ.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ
ಫ್ರೆಂಡ್ಸ್, ಒಂದು ಲಕ್ಷ ಹತ್ತು ಸಾವಿರ ಹೇಳ್ತಾರೆ ಜೋಡಿನ.
ಹಾಂ, ಜೋಡಿ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು ಹ ಒಂದು ಅದು ಬಿಡ್ತೇವೆ ರೀ.
ಒಂದ್ರ ಮೇಲೆ ಒಂದು ಬಂದ್ರೆ ಬಿಡ್ತೀರಾ?
ಹಾಂ ಹಾಂ, ಬಿಡ್ತೇವೆ.
ಓಕೆ ಫ್ರೆಂಡ್ಸ್, ಈ ಜೋಡಿ ಊರಿಗಳು ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೇವಲ್ಲ ರೀ.
ಹೇಳಿ.
ನೈನ್ ಜೀರೋ ಡಬಲ್ ಟೂ ರೀ nine three eight zero four zero.
Friends, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ. ಕೇಸಪ್ಪ ರೀ.
ಯಾವ್ರಣ್ಣ ನಿಮ್ಮದು?
ಹತ್ತಾಳ್ರಿ.
ಓಕೆ, ಇಲ್ಲಿ ಚಡಚಣ ಜಾತ್ರೆದಾಗ ಎಷ್ಟು ಎಷ್ಟು ಜೋಡಿ ಎತ್ತು ತಂದಿರಣ್ಣ?
ನಾವು ಒಂದು ಏಳು ಎಂಟು ಜೋಡ ಅವ್ರಿ.
ಏಳೆಂಟು ಜೋಡಿ ತಂದಿರಾ? ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹಾಂ ರೀ.
ಈ ಜೋಡಿ ಏನು ಹೇಳ್ತೀರಣ್ಣ?
ಇವಾಗ ದೇಡ್ ಲಕ್ಷ ರೀ.
ದೀಡ್ ಲಕ್ಷ ಹೇಳ್ತೀರಾ? ಏನಲ್ಲಿ ಅವ್ರು?
ಇವು ಆರಲ್ಲಿ ಅವ್ರಿ.
ಆರಲ್ಲು. ಗಳಕ್ಕೆಲ್ಲ ಹೆಂಗವ್ರಿ?
ಎಲ್ಲ ಸಿಕ್ಕಾವ್ರಿ.
ಚಲೋ ಅವ್ರಿ. ಎರಡು ಕಡೆ ಹೂಡಿಕೆ ಅದಾವ್ರಿ?
ಹಾಂ, ಎರಡು ಕಡೆ ನಡೀತಾವ್ರಿ.
ಎರಡಕ್ಕೆ ಬಲ್ಕ ಕಟ್ಬೋದು.
ಹಾಂ ರೀ.
ಓಕೆ, ಎಷ್ಟಾದ್ರೂ ಬಿಡ್ತೀರಾ ಅಣ್ಣ ಫೈನಲ್?
ಅವು ಒಂದು ಹತ್ತು ಹತ್ತು ಆರು ಬಿಡ್ತೇವೆ.
ಒಂದು ಲಕ್ಷ ಹತ್ತು ಸಾವಿರ.
ಹಾಂ,
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಹೋರಿಗಳಿದೆ, ಏನು ಹೇಳ್ತಾರೆ ಕೇಳೋಣ. ಅಣ್ಣ ಈ ಜೋಡಿ ಹೋರಿಗಳು ಏನು ಹೇಳ್ತಾರ?
ಇವಕ್ಕೆ ಒಂದು ಲಕ್ಷ ರೀ.
ಒಂದು ಲಕ್ಷ ಹೇಳ್ತಾ ಇದೀರಾ?
ಹಾಂ ಹಾಂ, ಎರಡಲ್ಲಿ ಎರಡಲ್ಲಿ ಅವ್ರಿ.
ಅಲ್ಲ ಹಚ್ಚಾವ್ರಿ? ಎರಡು ಎರಡಲ್ಲ?
ಹಾಂ ಹಾಂ, ಹುಡಿದೇವ್ರಿ.
ಗಳೆ ಏನಾರು ರೂಢಿ ಮಾಡಿರಣ್ಣ? ಎರಡು ಕಡೆ ರೂಢಿ ಅದಾವ?
ಹಾಂ, ಎರಡು ಕಡೆ ಅವ್ರಿ.
ಎರಡು ಕಡೆ ಬರ್ತಾವ.
ಹಾಂ ರೀ.
ನಾ ಎಷ್ಟಾದ್ರೂ ಬಿಡ್ತಾರ ಫೈನಲ್?
ಇವಕ್ಕೆ ತೊಂಬತ್ತು ಸಾವಿರ ಆರು ಬಿಡ್ತೇವೆ ರೀ.
ತೊಂಬತ್ತು ಸಾವಿರ ಜೋಡಿ.
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ ಊರಿಗಳು ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಜವಾರಿ ಹೋರಿಗಳು ಚೆನ್ನಾಗಿವೆ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನಂತಾರೆ ಕೇಳ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಏನು ಹೇಳ್ತಾರೆ ಕೇಳೋಣ.
ಕಾಕ, ಈ ಜೋಡಿ ಏನು ಹೇಳ್ತಾ ಇದ್ದೀರಾ?
ಇವಕ್ಕೂ ಒಂದು ಲಕ್ಷ ರೀ.
ಒಂದ್ ಲಕ್ಷ ಹೇಳ್ತಾ ಇದ್ದೀರಾ. ಇವು ಏನು ಅಲ್ಲಿನಾಗ ಅವ್ರಿ?
ಹಾಂ, ಇವು ಹಲ್ಲಚ್ಚಿಲ್ರಿ ನಾ.
ಇನ್ನು ಹಲ್ಲ ಹಚ್ಚಿಲ್ಲ. ಇವು ಏನ್ ಜೊತೆ ಕಿಲಾರಿ ಬರ್ತಾವ ಅಥವಾ ಜೋರಿ?
ಇಲ್ಲ. ಹಾಂ ಹಾಂ, ಕಿಲಾರಿ ಬರ್ತಾವೆ ರೀ.
ಕಿಲಾರಿ ಮಿಕ್ಸ್ ಅವ ಅಂತೀರಾ?
ಹಾಂ, ಮಿಕ್ಸ್.
ಓಕೆ, ಒಂದ್ ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ, ಗಳಕ್ಕೆಲ್ಲ ಹೂಡಿದೆ ರೀ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಎರಡು ಕಡೆ ರೂಢಿ ಅದಾವ, ಚಕಡಿ ಗಿಡಿ ಎಲ್ಲ ಹೋಗ್ತಾವ.
ಹಾಂ, ಎರಡು ಕಡೆ ಹಾಂ, ಎಲ್ಲ ಹೊಡೀರಿ.
ಕಾಕ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಅವು ಎಂಬತ್ತಾರು ಬಿಡ್ತೇವೆ ರೀ.
ಎಂಬತ್ತು ಬಂದ್ರೆ ಬಿಡ್ತೀರಾ?
ಹಾಂ,
ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತಿದೆ, ಏನಂತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ಅಣ್ಣವ್ರದ್ದು. ಈ ಜೋಡಿ ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಅವು ಒಂದು ಲಕ್ಷ ಹತ್ತು ಸಾವಿರ ರೀ.
ಒಂದ್ ಲಕ್ಷ ಹತ್ತು ಸಾವಿರ.
ಹಾಂ,
ಏನಲ್ಲಿ ಅವರು ಎತ್ತಾಗೆ ಅಂದ್ರ ಈಗ ಗಳಕ್ಕೆಲ್ಲ ಹೆಂಗ ಅಣ್ಣ?
ಅವು ಬಾಯಿ ಮಾಡ್ಯಾವ್ರಿ. ಹಾಂ, ಎರಡು ಹಗಲಿಗೆ ನಡೀತಾವ್ರಿ.
ಎರಡು ಹೆಗ್ಲು ನಡೀತಾವ.
ಹಾಂ,
ಓಕೆ, ಇರೇದು ಅದೇದು ಯಾವುದಿಲ್ಲ ಅಣ್ಣ?
ಯಾನೂ ಇಲ್ಲ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಇವು ಹತ್ತು ಕಮ್ ಲಾಕ್ ಆರು ಬಿಡ್ತೇವೆ ರೀ.
ತೊಂಬತ್ತು ಸಾವಿರ.
ಹಾಂ, ತೊಂಬತ್ತು.
ಓಕೆ, ಈ ಜೋಡಿ ತೊಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಅಣ್ಣ, ನಿಮ್ಮ ಹೆಸರು?
ಕೇಸಪ್ ರೀ.
ಕೇಶಪ್ಪ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
ಡಬಲ್ ನೈನ್ ರೀ ಏಟ್ ಡಬಲ್ ಜೀರೋ ರೀ ಸೆವೆನ್ ನೈನ್ ರೀ ಟೂ ಏಟ್ ಸಿಕ್ಸ್.
ಹಾಂ ಹಾಂ ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ.
ಹ್ಞೂ
ನಮಸ್ಕಾರ ಕಾಕ, ನಿಮ್ಮೂರು ಕಾಕ?
ನಮಸ್ಕಾರ. ಸೊಡ್ಡಿ
ಕೊಡ್ಡಿ. ನಿಮ್ಮ ಹೆಸರೇನು?
ಧರ್ಮಣ ಜೀರಂಕಲ್ಗಿ.
ಓಕೆ, ಎಷ್ಟು ಜೋಡಿ ತಂದ್ರಿ ಇಲ್ಲ ಜಾತ್ರೆಯಲ್ಲಿ?
ಹಾಂ,
ಎಷ್ಟು ಜೋಡಿ ಎತ್ತುಗಳು ತಂದಿದ್ದೀರಾ?
ಏಸ್ ಜೋಡ ಇವು ನಮ್ಮ ಎರಡವ.
ಹಾ, ಎರಡು, ಒಂದ್ ಜೋಡಿ.
ಹಾಂ,
ಏನ್ ಹೇಳ್ತೀರಾ ವ್ಯಾಪಾರ ಜೋಡಿ?
ಜೋಡಿ ವ್ಯಾಪಾರ ನವ್ವತ್ತು ಹಜಾರ್.
ನವ್ವತ್ತು ಹಜಾರ್, ತೊಂಬತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ ಹಾಂ,
ಓಕೆ ಫ್ರೆಂಡ್ಸ್, ತೊಂಬತ್ತು ಸಾವಿರ ಹೇಳ್ತಾರೆ ಈ ಜೋಡಿ. ಏನ್ ಅಲ್ಲಿನಾಗ ಅವ್ರಿ ಹಲ್ಲು?
ಅಲ್ಲಿ ಎರಡಲ್ಲಿ ನಾಲ್ಕಲ್ಲಿ
ಎರಡಲ್ಲೂ ನಾಲ್ಕಲ್ಲು. ಗಳಕ್ಕೆ ಹೆಂಗವ್ರಿ?
ಗಳ್ಯಾಕ ಏಕ್ ನಂಬರ್ ಅದಾವ.
ಏಕ್ ನಂಬರ್. ಎರಡು ಕಡೆ ಹೂಡಿಕೆ ಅದಾವ್ರಿ.
ಹಾಂ, ಅದಾವ ಅದಾವ.
ಓಕೆ ಕಾಕ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
ಏನು ನೀವು ನಿಮ್ಗೆ ತಿಳ್ದಕ್ರಿ ನಾವು ಹೇಳ್ಬೇಕಲ್ರಿ.
ಒಂದು ಅಂದಾಜು ಎಷ್ಟಾದ್ರೂ ಬಿಡ್ತೀರಾ?
ನಾವು ಐಸಿ ಹಜಾರ್ ತನ ಆದ್ರೆ ಬಿಡ್ತೇವೆ.
ಎಂಬತ್ತು ಸಾವಿರ ತನಕ ಬಿಡ್ತೀರಾ.
ಹಾಂ ಹಾಂ.
ಫ್ರೆಂಡ್ಸ್, ಈ ಜೋಡಿ ಎಂಬತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಜವಾರಿ ಊರುಗಳಿದೆ, ಏನ್ ಹೇಳ್ತಾರೆ ಕೇಳೋಣ ಕಾಕೋರ. ಕಾಕ ನಮಸ್ಕಾರ,
ನಮಸ್ ನಮ ನಮಸ್ಕಾರಪ್ಪ.
ನಿಮ್ಮ ಹೆಸರು ಕಾಕ?
ಬಹುಸಬ್ ಜೇರಂಕಲಿಗೆ.
ಓಕೆ, ಇವು ಜವಾರಿ ಊರುಗಳ?
ಹಾಂ ಹಾಂ, ಜವಾರಿ ಜವಾರಿ.
ಏ ಏನಲ್ಲಿ ಅವ್ರು?
ಹಾಂ,
ಹಲ್ಲು ಏನ ಹಲ್ಲು?
ಎಡಲ್ಲಿ ಎಡಲ್ಲಿ.
ಎರಡಲ್ಲು. ಗಳಕ್ಕೆಲ್ಲ ರೂಢಿ ಅದಾವ?
ಹಾಂ, ಎಲ್ಲ ಹೊಡ್ಯದ.
ಎರಡು ಕಡೆ ಹೂಡಿಕೆ ಅದಾವ?
ಹಾಂ, ಎರಡು ಕಡೆ.
ಏನ್ ಹೇಳ್ತೀರಾ ವ್ಯಾಪಾರ?
ಎಪ್ಪರ್ ನೋವದ.
ತೊಂಬತ್ತು ಸಾವಿರ ಹೇಳ್ತಾ ಇದ್ದೀರಾ.
ಹಾಂ.
ಓಕೆ, ತೊಂಬತ್ತು ಸಾವಿರ ಹೇಳ್ತವ್ರೆ. ಈ ಥರ ಇದೆ ನೋಡಿ ಊರುಗಳು, ಜವಾರಿ ಊರುಗಳು. ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಸುದ್ದಾಗಿದೆ, ಅದು ಕೂಡ ಚೆನ್ನಾಗಿದೆ ಊರಿ.
ಕಾಕ, ಫೈನಲ್ ಎಷ್ಟಾದ್ರು ಬಿಡ್ತೀರಾ ಜೋಡಿ?
ನವ್ವದ ನವ್ವದ.
ನವ್ವದು ಹೇಳೋದು, ಬಿಡೋದು?
ಬಿಡುದು ಏನಿಲ್ಲ.
ಬಿಡೋದೇನಿಲ್ಲ, ನವ್ವದೇ ಫಿಕ್ಸ್.
ಹಾ.
ಓಕೆ, ಫೈನಲ್ ತೊಂಬತ್ತು ಸಾವಿರ ಆದರೆ ಬಿಡ್ತೀವಿ ಅಂತಾರೆ. ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಊರುಗಳಿದೆ. ಏನು ಹೇಳ್ತಾರೆ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ ಸರ್. ಬಾಬು ಕಲಾಲ್ ರೀ.
ಯಾವ್ರಣ್ಣ ನಿಮ್ಮದು?
ಸೊಡ್ಡಿ.
ಓಕೆ, ಇಲ್ಲಿ ಜಾತ್ರೆಗೆ ಬಂದು ಎಷ್ಟು ದಿವಸ ಆಯ್ತಣ್ಣ ನೀವು?
ನೀನ್ ಬಂದೀವ್ರಿ.
ನಿನ್ನೆ ಬಂದಿದ್ದೀರಾ?
ಹಾ ರೀ.
ಅಂದರೆ ನಿನ್ನೆ ಸೋಮವಾರ ಬಂದಿದ್ದೀರಾ, ಇವತ್ತು ಮಂಗಳವಾರ.
ಹಾ ರೀ. ಹ್ಮ್.
ಇನ್ನು ಎಷ್ಟು ದಿವಸ ನಡೀತದಣ್ಣ ಜಾತ್ರೆ?
ಇನ್ನೂ ಎರಡು ದಿವಸ ರೀ.
ಇನ್ನೊಂದು ಎರಡು ಮೂರು ದಿವಸ ನಡೀತೆ, ಶುಕ್ರವಾರ ಅಂತ ಹೇಳಿದ್ರು.
ಹಾ ರೀ.
ಸೊ ಓಕೆ, ಏನು ಹೇಳ್ತೀರಣ್ಣ ಜೋಡಿ ವ್ಯಾಪಾರ ಇದು?
ಹ್ಮ್. ಒಂದು ಇಪ್ಪತ್ತು ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ.
ಹಾ ರೀ.
ಇವು ಊರುಗಳು ಏನು ಜೊತೆಗೆ ಬರ್ತಾವಣ್ಣ?
ಜವಾರಿ ರೀ.
ಜವಾರಿನಾ?
ಹಾ ರೀ.
ಅಲ್ಲಿನಾಗ ಏನವ್ರು?
ಆರಲ್ಲ ಆರಲ್ಲಿ.
ಆರ್ ಎಲ್ ಆರ್ ಎಲ್ ಎರಡು ಸೇಮ.
ಹ್ಮ್.
ಗಳಕ್ಕೆಲ್ಲ ಹೆಂಗವ್ರೆ?
ಚಲೋ ಅವ್ರಿ.
ಎರಡು ಕಡೆ ಹುಡುಕಿ ಅವ್ರೆ?
ಹ್ಮ್.
ಓಕೆ, ಎರಡು ಕಡೆ ಹುಡುಕಿದೆ ಅಂತೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಜೋಡಿ ಫೈನಲ್?
ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ.
ಹ್ಮ್.
ಓಕೆ ಫ್ರೆಂಡ್ಸ್, ಒಂದು ಲಕ್ಷ ಹತ್ತು ಸಾವಿರ ಆದರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
Nine double six
ಹ್ಞೂ ಹೇಳ್ರಂಗೆ.
nine double six ಹೊಡೆದ್ರೇನ್ರಿ?
ಹಾಂ ರೀ.
ಫೈವ್ ತ್ರೀ ಫೈವ್ four two one five.
ಹಾಂ ರೀ. ಹಾಂ Friends, ಇಲ್ಲಿ ನಮ್ಮ ರೈತರು ಬಂದಿದ್ದಾರೆ ಚಡಚಣ ಜಾತ್ರೆಯಲ್ಲಿ. ಫಸ್ಟ್ ರೈತರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಿಂಗಪ್ಪ ಮೈಗೂರು ಗೋಟೆ, ಜಮಖಂಡಿ ತಾಲೂಕು, ಜಮಖಂಡಿ ತಾಲೂಕು ಗೋಟೆ,
ಯಾವ್ರಣ್ಣ ನಿಮ್ಮದು? ಜಮಖಂಡಿ ತಾಲೂಕು. ಡಿಸ್ಟಿಕ್ ಯಾವ್ದು ಬರುತ್ತೆ?
ಬಾಗಲಕೋಟೆ ಡಿಸ್ಟಿಕ್.
ಬಾಗಲಕೋಟೆ ಡಿಸ್ಟಿಕ್.
ಹ್ಞೂ
ನಾ ಇಲ್ಲಿ ಚಡಚಣ ಜಾತ್ರೆಗೆ ಎತ್ತು ತಗೊಳ ಹೋರಿ ತೊಗೊಳಕ್ ಬಂದಿರಣ್ಣ.
ಹೋರಿ ತೊಗೊಳಕ್ ಬಂದೀವಿ.
ಯಾರು ನೋಡಿರಣ್ಣ ಹೋರಿಗಳು?
ನೋಡಿವ್ರಿ.
ಹೆಂಗವ್ರಣ್ಣ ರೇಟ್?
ಅರವತ್ತು ಎಪ್ಪತ್ತು ಹೇಳತ್ತಾರ ಕಾಲ ವರ್ಷದ ಕರುಗಳು.
ಒಂದು ವರ್ಷದ ಕರ ಅರವತ್ತು ಎಪ್ಪತ್ತು ಸಾವಿರ ಹೇಳ್ತಾ ಇದ್ದಾರೆ.
ಹ್ಞೂ
ಓಕೆ, ನಿಮ್ಗೆ ಅಂದಾಜು ಎಷ್ಟರಲ್ಲಿ ಬೇಕಾಗಿತ್ತು?
ಮೂವತ್ತು ಮೂವತ್ತೈದರ ತನಕ ನಡೀತೈತಿ
ಓಕೆ, ಮೂವತ್ತು ಮೂವತ್ತೈದರೊಳಗೆ ಬೇಕು ಅಂದರೆ ಎಪ್ಪತ್ತೈದು ಎಂಬತ್ತರಾಗ ನಿಮ್ಗೆ ಜೋಡಿ ಬೇಕಂತೀರಾ?
ಜೋಡಿ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಣ್ಣ?
ಹ್ಞೂ ರೀ.
ಹೇಳಿ.
Seven two five nine eight nine two double four five.
Friends, ಇಲ್ಲೊಂದು ಎತ್ತಿದೆ, ವ್ಯಾಪಾರ ಆಗಿದೆ ಅಂತೆ. ಕಾಕೋರು ಎಷ್ಟು ಕೊಟ್ಟಾರ ಅಂತ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಮಾಧು ಬಂಡ್ಗರ್. ಮಾಧು ಬಂಡ್ಗರ್.
ಯಾವ್ರ ಕಾಕ ನಿಮ್ದು?
ಮಾರ್ಗ್ಯಾಳ.
ಓಕೆ, ಇಲ್ಲಿ ಚಡಚಣ ಜಾತ್ರೆಯಲ್ಲಿ ಇದು ಎತ್ತು ತಂದಿದ್ದೀರಾ, ವ್ಯಾಪಾರ ಆಗಿದೆ ಕಾಕ ಇದು?
ಹಾ, ಆಗೈತಿ.
ಎಷ್ಟು ಕೊಟ್ಟಿದ್ದೀರಾ?
ಐವತ್ತು.
ಐವತ್ತು ಸಾವಿರ ಕೊಟ್ಟಿದ್ದೀರಾ.
ಹಾ.
ಏನ್ ಅಲ್ಲಿನಾಗಾದ್ರಿ ಇದು?
ಆರಲ್ಲಿ.
ಆರಲ್ಲಿ. ಗಳಕ್ಕೆಲ್ಲ ಹೆಂಗೈತ್ರಿ?
ಗಳಾಗ ಥಿಕ್ ಐತ್ರಿ.
ಎರಡು ಕಡೆ ರೂಢಿ ಐತಾ ಒಂದ್ ಕಡೆನಾ?
ಒಂದ್ ಕಡೆ ರೋಡ್ ಐತ್ರಿ.
ಒಂದೇ ಸೈಡ್.
ಹಾ.
ಓಕೆ, ಎಷ್ಟು ಕೊಟ್ಟಿರಂತೀರ?
ಐವತ್ತ.
ಐವತ್ತಾ?
ಹಾ.
ಓಕೆ ಫ್ರೆಂಡ್ಸ್, ಈ ಥರ ಎತ್ತುಗಳು ಚಡಚಣ ಜಾತ್ರೆಯಲ್ಲಿ ಐವತ್ತು ಸಾವಿರವರೆಗೂ ಸಿಗುತ್ತೆ.
ಇಲ್ಲ.
ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಏನು ಹೇಳ್ತಾರೆ ಕೇಳ್ಕೊ ಕೇಳೋಣ ಅನ್ನೋರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ, ನಮಸ್ಕಾರ. ನಮ್ಮ ಹೆಸರ ವಿಠಲ್ ಮಹಾದೇವ್ ಬಂಡಗರ್.
ಓಕೆ ಅಣ್ಣ, ಯಾವ್ರಣ್ಣ ನಿಮ್ಮದು?
ನಮ್ಮದು ಊರ ಮಾಡಿಗಾಳ.
ಓಕೆ, ಏನು ಹೇಳ್ತಾರಣ್ಣ ಊರಿ ವ್ಯಾಪಾರ?
ಈ ಹೋರಿಗೆ ಹೇಳ್ತೀರಿ ಲಾಕ್ ರೂಪಾಯಿ.
ಒಂದು ಲಕ್ಷ ಹೇಳ್ತಿದ್ರೆ. ಏನು ಜಾತ್ರೆಗೆ ಬರ್ತದಣ್ಣ ಇದು?
ಹಾ, ಒಂದು ಈ ಮೈಸೂರು ಜಾತಿ ಬರ್ತದ್ರಿ.
ಮೈಸೂರು ಕಿಲಾರಿ ಜಾತ್ರೆಗೆ ಬರ್ತದ್ರಿ.
ಹಾ, ಮೈಸೂರು ಕಿಲ್ಲರ್.
ಎಷ್ಟು ವಯಸ್ಸಿಂದ ಐತ್ರಿ ಇದು?
ಇದಕ್ಕ ಒಂದು ಒಂದು ವರ್ಷ ಆಯ್ತು ರೀ.
ಒಂದು ವರ್ಷ ಮೇಲೆ ಐತೆ, ಇನ್ನೂ ಹಲ್ ಮಾಡಿಲ್ಲ.
ಹಾಂ, ಒಂದು ವರ್ಷ ಮ್ಯಾಗ ಆಯ್ತು. ಅಣ್ಣ ಹಲ್ಲ ಹಚ್ಚಿಲ್ಲ.
ಎರಡೂವರೆ ವರ್ಷಕ್ಕೂ ಹಲ್ ಮಾಡ್ತಾವ?
ಹಾಂ, ಹಲ್ಲು ಮಾಡ್ತಾರೆ.
ಓಕೆ ಅಣ್ಣ, ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಹ್ಞೂ, ಇದು ಫೈನಲ್ ಒಂದು ನವ್ವತ್ತು ಬಂದ್ರೆ ಕೊಡ್ತೀವಿ ರೀ.
ತೊಂಬತ್ತು ಸಾವಿರ.
ಹಾಂ, ತೊಂಬತ್ತು ಸಾವಿರ.
ಓಕೆ ಫ್ರೆಂಡ್ಸ್, ಈ ಊರಿಗೆ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಮೈಸೂರು ಕಿಲಾರಿ ಅಂತವ್ರೆ.
ಹಾಂ ಹಾಂ ಹೇಳ್ತಾರೆ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ? ಹೇಳಿ.
ನವ್ವತ್ತು एकोणपन्नास एकावन्न छत्तीस एकोणतीस.
ಹಾಂ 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 ಓಕೆ ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಒಂದು ಎರಡು ಊರುಗಳಿದೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ರೀ. ನಮ್ಮ ಹೆಸರು ಕಾಶಿನಾಥ್ ಮಹಾದೇವ್ ದಡಸ.
ಕಾಶಿನಾಥ್ ಮಾದೇವ್ ದಡಸ್ರಿ.
ಹಾಂ, ದಡಸ. ಹಾಂ, ನಮ್ದು ಊರು ಕುಲಾವಾಡಿ, ಜತ್ ತಾಲೂಕ.
ಯಾವ್ರಣ್ಣ ನಿಮ್ದು? ಹಾಂ ಓಕೆ.
ಹ್ಞೂ,
ಈ ಜಾತ್ರೆಯಲ್ಲಿ ಎಷ್ಟು ಜೋಡಿ ಊರುಗಳು ತಂದಿದ್ದೀರಾ?
ಎರಡು ಜೋಡಿ.
ಎರಡು ಜೋಡಿನಾ?
ಹಾಂ,
ಇದು ಏನ್ ಅಲ್ಲಿನಾಗ ಅವ್ರಿ ಊರುಗಳು?
ಇದು ಎರಡನಲ್ಲಿ.
ಎರಡಲ್ಲು.
ಹಾಂ,
ಓಕೆ, ಇದು ಜಾತ್ರೆಗೆ ಏನ್ ಬರ್ತಾವ್ರಿ?
ಇದು ಖಿಲಾರ್ ಮೈ.
ಕೋಸ ಕಿಲಾರಿನಾ?
ಹಾಂ,
ಓಕೆ, ಗಳ ಏನ ರೂಢಿ ಮಾಡಿರಿ?
ಇದು ಗಾಡಿಗೆ ಹೊಡೆದಿದ್ದ ನೆಗಲ.
ಗಾಡಿ ನೇಗಿಲ ಅಷ್ಟೇ ರೂಢಿ ಮಾಡಿರ?
ಹಾಂ ಹಾಂ ಹಾಂ, ಎರಡು ಕಡೆ ಅದ.
ಎರಡು ಕಡೆ ರೂಢಿ ಇದಾವ, ಒಂದ್ ಕಡೆ ರೂಢಿ ಐತ್ರಿ? ಎರಡು ಕಡೆ ಕಟ್ಬೋದು.
ಹಾಂ ಹಾಂ, ವ್ಯಾಪಾರ ಇದು ಅಡಿಸ್ ಲಕ್ಷ ಹೇಳ್ತೀನಿ.
ಏನ್ ಹೇಳ್ತೀರಿ ವ್ಯಾಪಾರ? ಎರಡೂವರೆ ಲಕ್ಷ.
ಹಾಂ
ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷದ ಐವತ್ತು ಸಾವಿರ ಹೇಳ್ತಾರೆ.
ಹಾಂ, ಎರಡರ ಮುಂದೆ.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್? ಎರಡರ ಮುಂದ ಅಂದ್ರೆ ಎರಡರ ಎರಡರ ಮೇಲೆ ಎಷ್ಟಾದ್ರು ಬಂದ್ರೆ ಬಿಡ್ತೀರಾ?
ಹ್ಞೂ, ಹಾಂ ಹಾಂ,
ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷದ ಮೇಲೆ ಬಂದ್ರೆ ಬಿಡ್ತಾರಂತೆ.
ಹ್ಞೂ, नव्वद एकोणपन्नास सेहेचाळीस नव्वद त्र्याऐंशी.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ? ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಅಣ್ಣವ್ರು ಮರಾಠಿ ಮಾತಾಡ್ತಾರೆ.
हाँ, नमस्ते.
ಅಣ್ಣ ನಮಸ್ತೆ, आपका नाम क्या है?
सुरेश गोविंद राजपूत,
कौन सा गांव आपका?
गुड्डापुर आसंगी.
ओके, ये, ये बैल का रेट क्या बोल रहे हैं?
बैल का कीमत आहे दोनशे दोन लाख चाळीस हजार.
दो लाख चालीस हजार बोल रहे.
हाँ,
ಓಕೆ ಫ್ರೆಂಡ್ಸ್, ಈ ಊರುಗಳು ಎರಡು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ. कौन सी जात में आता है खिलारी?
खिलारे खिलारे प्योर खिलारे, प्योर खिलारे.
प्योर खिलारी. ओके, काम के लिए कैसा है, खेत के लिए?
ये एक नंबर कामाला.
एक नंबर। दोनों तरफ चलेगा या एक तरफ?
ए, दोन्ही तरफ चलता है, योग तरफ चलता है, दोनों तरफ चलता है.
दोनों तरफ चलेगा.
हाँ,
ಫ್ರೆಂಡ್ಸ್, ಈ ಜೋಡಿ ಊರುಗಳು ಕೋಸ ಕಿಲಾರಿ ಅಂತೆ, ಎರಡು ಕಡೆ ರೂಢಿ ಅದ ಅಂತ ಹೇಳ್ತಾ ಇದ್ದಾರೆ. भाई साहब, ये फाइनल कितना छोड़ देते?
फायनल. हा, फायनल एक लाख नव्वद हजार.
हाँ, एक लाख नव्वद हजार.
हा, एक लाख नव्वद हजार फायनल.
ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
हा,
ಫ್ರೆಂಡ್ಸ್, ಇಲ್ಲೆಲ್ಲ ನಮ್ಮ ರೈತರು ನಾಷ್ಟ ಮಾಡ್ತಾ ಇದ್ದಾರೆ ನೋಡಿ.
टाइम ಆಗೈತ್ರಿ ಈಗ.
ಹೌದೌದು ಹೌದ್ರಿ,
ಮತ್ತೆ ಗಿರಾಕಿ ಬರ್ತೈತ್ರಿ, ಮತ್ತೆ ಕೂತ್ ಏನ್ ಮಾಡ್ತೀರಿ?
ಹೌದೌದು, ಹೀಗೆ ಅಲ್ಲಿ ಮಾಡ್ಕೊಂಡು ಕಡೆಕಾಗಿ ಬಿಡೋದ್ರಿ.
ಹಾ, ಹಿಂಗೈತ್ರಿ.
ಫ್ರೆಂಡ್ಸ್, ಇಲ್ಲಿ ಒಂದೆರಡು ಊರುಗಳಿದೆ, ಕಾಕೋರು ತಂದಿದ್ದಾರೆ.
ಹ್ಞೂ
ಇವ್ರು ಮರಾಠಿ ಆಡ್ತಾರೆ, ಆದರೂ ನನಗೆ ಬರ್ತಾ ಇಲ್ಲ ಅನ್ಸಲಾಗಿ ಅವ್ರು ಕನ್ನಡ ಮಾತಾಡೋಕೆ ಪ್ರಯತ್ನ ಮಾಡ್ತಾರೆ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ.
ಹ್ಞೂ ನಮಸ್ಕಾರ.
ಕಾಕ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನನ್ನ ಹೆಸರು ಮಹಾದೇವ್ ಧರ್ಮಣ್ಣ ಚೌಕಿ, ಉಮದಿ.
ಯಾವ ಊರು ನಿಮ್ಮದು? ಓಕೆ, ಇಲ್ಲಿ ಚಡಚಣ ಜಾತ್ರೆಗೆ ನೀ ಯಾವಾಗ ಬಂದಿರಾ?
ವರ್ಷ ಬರ್ತೇವೆ,
ವರ್ಷ ಬರ್ತಿರ್ತೀರಾ? ಅಂದ್ರೆ ನಿನ್ನೆ ಬಂದಿರಾ ಇವತ್ತು ಬಂದಿರಾ?
ನಿನ್ನೆ ಬಂದಿದೆ.
ನಿನ್ನೆ ಸಾಯಂಕಾಲ ಬಂದಿರಾ?
ಹ್ಞೂ ಹಾಂ ಸಾಯಂಕಾಲ.
ಓಕೆ, ಏನು ಹೇಳ್ತೀರಣ್ಣ ಊರುಗಳದ್ದು?
ಹೊರಗಳಿಗೆ ದೀಡ್ ಲಕ್ಷ ಹೇಳ್ತೇವೆ ಜೋಡಿಗೆ.
ದೀಡ್ ಲಕ್ಷ. ಇವು ಏನು ಜಾತ್ರೆಗೆ ಬರ್ತಾವ್ರಿ?
ಇದು ಖಿಲಾರ ಖಿಲಾರ ಜೊತೆ.
ಕಿಲಾರದಾಗ ಬರ್ತಾವ.
ಹ್ಞೂ ಒಂಬತ್ತು ತಿಂಗಳು ಹತ್ತು ತಿಂಗಳದಾವ.
ಇವು ಎಷ್ಟು ತಿಂಗಳು ಅವ್ರಿ ಇವು ಊರುಗಳು? ಒಂಬತ್ತು ಹತ್ತು ತಿಂಗಳದ್ದು ಅದಾವ.
ಹ್ಞೂ
ಓಕೆ, ದೀಡ್ ಲಕ್ಷ ಹೇಳ್ತಾ ಇದ್ದೀರಾ.
ಹಾಂ, ಒಂದು ಮಾರಾಟ ಆಗ್ಯದ ಇದೆ.
ಯಾವ್ದಾಗೈತ್ರಿ? ಇದಾಗೈತ್ರಿ. ಎಷ್ಟು ಕೊಟ್ಟಿರೋದು?
ಇದು ಐವತ್ತೈದು ಕೊಟ್ಟಿದ್ದೇವೆ.
ಐವತ್ತೈದು ಸಾವಿರ ಬಿಟ್ಟಿದ್ದೀರಾ.
ಹಾಂ, ಅದನ್ನು ನಲವತ್ತೈದು ನಲವತ್ತೈದು ಬೇಡತ್ತಾರ
ಓಕೆ, ನಲವತ್ತೈದರ ತನಕ ಬಿಡ್ತಾ ಇದ್ದೀರಾ. ನೀವು ಎಷ್ಟಾದ್ರೂ ಬಿಡ್ತೀರಾ ಅದಕ್ಕೆ?
ಪುಣದವರು. ಅದನ್ನು ಕುಡ್ದ ಅದು ಅರವತ್ತರ ತನಕ.
ಹಾಂ ರೀ, ಅರವತ್ತರ ತನಕ ಅದು ಬಿಡ್ತೀರಾ.
ಹ್ಞೂ
ಓಕೆ, ಇನ್ನೊಂದು ಊರಿ ಐತಲ್ಲ ನಿಮ್ಮದು?
ಹಾಂ, ಇದನ್ನು ಅದು
ಈ ಊರಿ ಏನು ಹೇಳ್ತಿದ್ದೀರಾ ವ್ಯಾಪಾರ?
ಇದಕ್ಕೂ ಐವತ್ತು ಹೇಳ್ತೇವೆ ರೀ.
ಐವತ್ತು. ಇದು ಎಷ್ಟು ಏನು ಎಷ್ಟು ತಿಂಗಳದೈತೆ ಇದು?
ಇದನ್ನು ಎಂಟು ಒಂಬತ್ತು ತಿಂಗಳದ ಆದ್ರಿ.
ಎಂಟು ಒಂಬತ್ತು ತಿಂಗಳದು.
ಹ್ಞೂ
ಓಕೆ, ಏನು ಹೇಳಿದ್ರ ವ್ಯಾಪಾರ?
ವ್ಯಾಪಾರ ಅವರು ಬೇಡ್ಯಾರಿ,
ಎಷ್ಟಕ್ಕೆ ಬಿಡ್ಯಾರಿ?
ಮೂವತ್ತಕ್ಕದು ಬೇಡ್ಯಾರ.
ಮೂವತ್ತಕ್ಕೆ ಬೇಡ್ಯಾರಿ.
ಹ್ಞೂ
ನೀವು ಎಷ್ಟಾದ್ರೂ ಬಿಡ್ತೀರಾ?
ನಾವು ಕುಡ್ದ ನೋಡಿ
ಒಂದು ಅಂದಾಜು
ಅಂದಾಜು ನಾ ನಲವತ್ತೈದು ಇರ್ತಾನ.
ನಲ್ವತ್ತರ ಮೇಲೆ ಬಂದ್ರೆ ಬಿಡ್ತೀರಾ?
ಹ್ಞೂ ಬಿಡ್ತೀರ.
ಓಕೆ ಫ್ರೆಂಡ್ಸ್, ಮೂರು ಊರುಗಳು ತೋರಿಸಿದ್ದಾರೆ ಕಾಕೋರು.
ಹ್ಞೂ
ಕಾಕ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
nine four zero five two
Nine four zero five two
two eight four three one zero.
eight four eight four three one zero.
ಹಾಂ.
Okay friends, Chadchan ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಎತ್ತು ವ್ಯಾಪಾರ ಆಗಿದೆ, ಎಷ್ಟಕ್ಕಾಗಿತ್ತು ಅಂತ ಕೇಳೋಣ. ಫಸ್ಟ್ ಅನ್ನೋರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಈಶ್ವರಪ್ಪ ಅಂತೇಳಿ, ಜಾಡ್ರ ಬಬ್ಲದಣ್ಣ.
ಯಾವ್ರಣ್ಣ ನಿಮ್ಮದು? ಓಕೆ, ಇವತ್ತು ಎಷ್ಟು ಅಲ್ಲಿನಾಗ ಐತ್ರಿ?
ಇದು ಬಾಯಿ ಹೊಡೈತ್ರಿ.
ಬಾಯ್ಗುಡಿ ಐತಾ?
ಹಾಂ, ಆಗೈತಣ್ಣ.
ವ್ಯಾಪಾರ ಆಗೈತೆ ಅಣ್ಣ? ಎಷ್ಟು ಕೊಟ್ಟಿದ್ದೀರಾ?
ಇದು ಐವತ್ತೆರಡು ಕಣ.
ಐವತ್ತೆರಡು ಸಾವಿರ.
ಹಾಂ,
ಫ್ರೆಂಡ್ಸ್, ಈ ಎತ್ತು ಐವತ್ತೆರಡು ಸಾವಿರಕ್ಕೆ ವ್ಯಾಪಾರ ಆಗಿರುತ್ತೆ. ಅಣ್ಣ ಗಳಕ್ಕೆಲ್ಲ ಹೆಂಗೈತೆ ಅಣ್ಣ ಇದು?
ಗಳಕ್ಕೆ ಎಲ್ಲಕ್ಕೂ ಚಲೋ ಐತ್ರಿ.
ಚಲೋ ಐತೆ. ಎರಡು ಕಡೆ ಹೂಡಿಕೆ ಐತಾ ಒಂದೇ ಕಡೆನಾ?
ಎರಡು ಎರಡು ಕಡೆ ಹುಡುಕೈತ್ರಿ.
ಹಿರಿಯದು ಓದೋದು ಯಾವುದಿಲ್ಲ, ಸಾದಾಯ್ತಣ್ಣ.
ಹಾಂ, ಯಾವುದು ಏನು ಎಲ್ಲ ಚಲೋ.
ಐವತ್ತೈದು ಸಾವಿರ ಕೊಟ್ಟಿದ್ದೀರಾ.
ಹ್ಞೂ ರೀ.
ಓಕೆ, ತೊಗೊಂಡವ್ರು ಅದಾರಣ್ಣ. ಫ್ರೆಂಡ್ಸ್, ಈ ಎತ್ತು ಅಣ್ಣವ್ರು ವ್ಯಾಪಾರ ಮಾಡಿದ್ದೀವಿ ಅಂತ ಹೇಳಿದ್ದಾರೆ, ಐವತ್ತೈದು ಕೊಟ್ಟಿದ್ದೇನೆ ಅಂತಾರೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಹೆಸರು ಈರಪ್ಪ ಚಿಕ್ಕಪ್ಪದವರು.
ವೀರಪ್ಪ.
ಹ್ಞೂ,
ಓಕೆ, ಇವು ಈ ಎತ್ತು ಎಷ್ಟು ತೊಗೊಂಡಿರಣ್ಣ?
ಇದನ್ನ ಐವತ್ತೈದಕ್ಕೆ ತೊಗೊಂಡು.
ಐವತ್ತೈದು ತೊಗೊಂಡಿದ್ದೀರಾ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Mobile double eight six one five zero three four one zero.
Double eight six one five zero three four one zero. ಐವತ್ತೈದಕ್ಕೆ ತೊಗೊಂಡಿರಣ್ಣ.
ಹಾಂ.
ಅಷ್ಟೇ ಫ್ರೆಂಡ್ಸ್. ಅಣ್ಣವ್ರದ್ದು ಇಲ್ಲೊಂದು ಒಂಟಿ ಎತ್ತಿದೆ, ಏನು ಹೇಳ್ತಾರೆ ಕೇಳೋಣ. ಅಣ್ಣ ಇದು ಸಿಂಗಲ್ ಅದ ಅಣ್ಣ?
ಸಿಂಗಲ್ ಅವಣ.
ಏನು ಅಲ್ಲಿನಾಗೈತೆ ಅಣ್ಣ ಇದು?
ಇದು ನಾಲ್ಕಲ್ಲ ಐತಿ.
ನಾಲ್ಕಲ್ಲ?
ಹ್ಞೂ ಎಲ್ಲಕ್ಕೂ ಚಲೋ ಐತೆ.
ಗಳಕ್ಕೆಲ್ಲ ಹೆಂಗೈತೆ ಅಣ್ಣ? ಎರಡು ಕಡೆ ರೂಢಿಗೆ ಐತೆ,
ಎರಡು ಕಡೆ ರೋಡ್ ಐತಿ, ಚಕಡಿಗೆ ಐತಿ.
ಚಕಡಿ ಗಿಡಿ ಎಲ್ಲ ಕಟ್ಬೋದು.
ಹ್ಞೂ ಹ್ಞೂ ಅಣ್ಣ.
ಏನು ಹೇಳ್ತಾರೆ ವ್ಯಾಪಾರ?
ಇದಕ್ಕೆ
ಎಂಬತ್ತು ಸಾವಿರ ಹೇಳ್ತಾ ಇದ್ದೀರಾ?
ಹ್ಞೂ
ಓಕೆ ಫ್ರೆಂಡ್ಸ್, ಎಂಬತ್ತು ಸಾವಿರ ಹೇಳ್ತಾರೆ. ಎರಡು ಕಡೆ ರೂಢಿ ಐತಂತೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ?
ಇದು ಅರವತ್ತಾದ್ರೆ ಬಿಡ್ತೀವಣ್ಣ.
ಅರವತ್ತು ಸಾವಿರ ಆದ್ರೂ ಬಿಡ್ತೀರಾ?
ಹ್ಞೂ
ಫ್ರೆಂಡ್ಸ್, ಈ ಒಂದು ಒಂಟಿ ಎತ್ತು ಅರವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ.
ಹೇಳಿ.
ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ ಅನ್ನೋರ್ದು, ಏನು ಹೇಳ್ತಾರೆ ಕೇಳೋಣ. ಅಣ್ಣ ಈ ಊರಿ ಏನು ಹೇಳ್ತಾರೆ ವ್ಯಾಪಾರ?
ಇದಕ್ಕೆ ಒಂದು ಲಕ್ಷ ಹೇಳ್ತೇವಣ್ಣ.
ಒಂದು ಲಕ್ಷ. ಏನು ಅಲ್ಲಿನಾಗೈತೆ ಅಣ್ಣ ಇದು?
ಹ್ಞೂ ಇದು ಈಗ ಹಲ್ ಕೆಡವೈತೆ ಅಣ್ಣ.
ನಿನಗೆ ಅಲ್ಲಿ ಕಡೆ ಐತೆ. ಗಳೆ ಏನೋ ರೂಢಿ ಮಾಡಿರಣ್ಣ?
ಹಾಂ ಎಲ್ಲ ರೂಢಿ ಆಗೈತ್ರಿ.
ಎರಡು ಕಡೆ ರೂಢಿ ಐತಾ ಅಣ್ಣ?
ಎರಡು ಕಡೆ ರೂಢಿ ಐತಿ.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇದಕ್ಕೆ ಎಂಬತ್ತೈದು ಆದ್ರೆ ಬಿಡ್ತೇವ್ರಿ.
ಎಂಬತ್ತೈದರ ತನಕ ಬಿಡ್ತೀರಾ?
ಹ್ಞೂ ರೀ.
ಫ್ರೆಂಡ್ಸ್, ಎಂಬತ್ತೈದು ಸಾವಿರ ಆದರೆ ಈ ಊರಿ ಫೈನಲ್ ಆಗಿ ಬಿಡ್ತಾರಂತೆ. ಇವಣ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ಅಣ್ಣವ್ರದ್ದು, ಏನು ಹೇಳ್ತಾರೆ ಕೇಳೋಣ. ಅಣ್ಣ ಈ ಜೋಡಿ ಏನು ಹೇಳ್ತಾ ಇದ್ದೀರಾ?
ಇದಕ್ಕೆ ಒಂದು ಎಂಬತ್ತು ಹೇಳ್ತೇವ್ರಿ.
ಒಂದು ಲಕ್ಷ ಎಂಬತ್ತು ಸಾವಿರ.
ಹ್ಞೂ ಅಣ್ಣ.
ಓಕೆ, ಅದು ಇದು ಎರಡು ಜೋಡಿನಾ?
ಜೋಡಿ ಅಣ್ಣ.
ಏನು ಅಲ್ಲಿನಾಗ ಅವ್ರು?
ಇದು ಇದು ಆರಲ್ಲಿ ಐತ್ರಿ.
ಆರಲ್ಲ. ಅದು ಅದು ನಾಲ್ಕಲ್ಲು, ಇದು ಆರಲ್ಲು.
ಹ್ಞೂ ಅಣ್ಣ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಎರಡಕ್ಕೂ ಬಂದ್ರ ಬಂದು ಹಾಂ ಎರಡು ಕಡೆ ಜೋಡಿ.
ಎರಡು ಕಡೆ ರೂಢಿ ಅದಾವ, ಹಿರಿಯದು ಓದಿದ್ದು ಯಾವುದಿಲ್ಲ ಅಣ್ಣ?
ಏನೂ ಇಲ್ಲ ಅಣ್ಣ.
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಈ ಜೋಡಿ?
ಇದು ಒಂದು ಐವತ್ತಾದ್ರೆ ಬಿಡ್ತೇವಣ್ಣ.
ಒಂದು ಲಕ್ಷ ಐವತ್ತು ಸಾವಿರ.
ಹ್ಞೂ ಅಣ್ಣ.
ಫ್ರೆಂಡ್ಸ್, ಒಂದು ಲಕ್ಷ ಐವತ್ತು ಸಾವಿರ ಆದರೆ ಈ ಜೋಡಿ ಫೈನಲ್ ಆಗಿ ಬಿಡ್ತಾರಂತೆ. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು, ರೈತರು ಮತ್ತು ವ್ಯಾಪಾರ ಕೂಡ ಮಾಡ್ತಾರಂತೆ. ನಾನು ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Mobile number.
ಒಂಬತ್ತು ಐದು ಎರಡು ಒಂಬತ್ತು ಐದು ಆರು ಎರಡು ಎಂಟು ಒಂಬತ್ತು ಏಳು. ನಿಮ್ಮ ಹೆಸರು? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ ಅಣ್ಣವರು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ ನಮಸ್ಕಾರ. ಮಾಳಪರಿ ಝಳಕಿ.
ಯಾವರು? ಓಕೆ, ಏನು ಹೇಳ್ತಾರಣ್ಣ ಜೋಡಿ?
ಜೋಡಿ ಎರಡು ನಲ್ವತ್ತು, ಎರಡು ಲಕ್ಷ ನಲ್ವತ್ತು ಸಾವಿರ.
ಎರಡು ಲಕ್ಷ ನಲ್ವತ್ತು ಸಾವಿರ. ಏನು ಅಲ್ಲಿನಾಗ ಅವ್ರಿ ಇವು?
ಹಾಂ ರೀ, ಬಾಯ್ ಮಾಡ್ಯಾರ ಬಾಯ್.
ಅಲ್ಲೂ ಬೈ ಮಾಡ್ಯಾವ. ಗಳಕ್ಕೆಲ್ಲ ಹೆಂಗವ್ರಿ?
ಗಳಕ್ ಚಲೋ ರೀ, ಎರಡು ಕಡೆ ಹುಡುಕ್ಯವ್ರಿ.
ಚಲೋ ಅದಾವ. ಎರಡು ಕಡೆ ಹುಡುಕಿ ಅವ್ರಿ. ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ಏನ್ರಿ ಹತ್ಕಂಬ ಒಂದು ಲಾಕ್ ಅವ್ರು ಬಿಡೋರಿ.
ಒಂದು ತೊಂಬತ್ತು.
ಹಾಂ, ಒಂದು ತೊಂಬತ್ತು.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ತೊಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹಾಂ ರೀ.
ಅಣ್ಣ ನಿಮ್ಮ ಹೆಸರು?
ಮಾಳಪ್ಪ ರೀ.
ಮಾಳಪ್ಪ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ನೈನ್ ಸಿಕ್ಸ್ ರೀ, nine six eight double six double four three one zero.
ಹಾಂ Friends friends ಅಲ್ಲೊಂದು ಜೋಡಿ ಎತ್ತು ತೋರಿಸಿದ್ದೇನೆ ಅಣ್ಣವ್ರದ್ದು.
Thanks.
ಇದೊಂದು ಜೋಡಿ ಕೂಡ ಅಣ್ಣವ್ರದ್ದು ಈ ಹೋರಿಗಳು ಏನು ಹೇಳ್ತಾರೆ ಕೇಳೋಣ. ಅಣ್ಣ ಇವು ಎಷ್ಟಲ್ಲಿ ನೀವು ಅಣ್ಣ?
ಇವು ಎರಡಲ್ಲಿ ಎರಡಲ್ಲ ಅವ್ರಿ, ಎರಡಲ್ಲಿ.
ಎರಡಲ್ಲು. ಏನು ಹೇಳ್ತಾನ ಹೋರಿಗಳು?
ಇವು ಒಂದು ಮೂವತ್ತು ಹೇಳಿದ್ರಿ, ಮೂವತ್ತು ಸಾವಿರ.
ಒಂದು ಲಕ್ಷ ಮೂವತ್ತು ಸಾವಿರ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಚಲೋ ಅವ್ರಿ.
ಚಲೋ ಅದ. ಎರಡು ಕಡೆ ಹುಡುಕಿ ಅಣ್ಣ, ಹಿರಿಯದು ಓದೋದು ಯಾವುದಿಲ್ಲ.
ಹಾಂ, ಎರಡು ಕಡೆ ಹುಡುಕ್ಯಾವ್ರಿ. ಇಲ್ಲ ಇಲ್ಲ ರೀ,
ಓಕೆ, ಎಷ್ಟಾದ್ರೂ ಬಿಡ್ತೀರಣ್ಣ ಫೈನಲ್?
ಫೈನಲ್ ರೀ ಒಂದು ಸುದ್ದ ಆದ್ರೆ ಬಿಡೋದು ರೀ.
ಒಂದು ಸುದ್ದ ಆದ್ರೆ ಬಿಡ್ತೀರಾ?
ಹ್ಞೂ
ಫ್ರೆಂಡ್ಸ್, ಒಂದು ಲಕ್ಷ ಆದರೆ ಫೈನಲ್ ಆಗಿ ಬಿಡ್ತಾರಂತೆ.
ಹ್ಞೂ.
ಮೊಬೈಲ್ ನಂಬರ್ ಹೇಳಿದ್ದಾರೆ. ಸರ್, ಎತ್ತುಗಳು ಏನಾದ್ರು ಬೇಕಾದರೆ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದಾ?
ಹಾಂ, ನೀವು ರೈತರ ವ್ಯಾಪಾರದವರ?
ರೈತ್ರಿ ರೈತ್ರಿ.
ರೈತರ ರೈತರ ಎತ್ತುಗಳಿದು. ಫ್ರೆಂಡ್ಸ್, ಚಡಚಣ ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅವನವರು ತಂದಿದ್ದಾರೆ ಇಲ್ಲಿ. ಹಾಂ, ರೈತರ ವ್ಯಾಪಾರದವರ?
ನಾವು ರೈತರಿ ಸರ್.
ರೈತರ ರೈತರ ಎತ್ತುಗಳಿದು.
ಹ್ಞೂ
ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್ ರೀ, ಬಬಲಾದ್ರಿ,
ಯಾವ್ರಣ್ಣ ನಿಮ್ಮದು? ಬಬ್ಲಾದಿ. ಯಾವ ತಾಲೂಕು, ಯಾವ ಡಿಸ್ಟಿಕ್ ಅಂತ ಹೇಳ್ತೀರಾ?
ಇಂಡಿ ತಾಲೂಕು ರೀ,
ಹಾಂ, ಡಿಸ್ಟಿಕ್ ವಿಜಯಪುರ ಜಿಲ್ಲೆ. ಓಕೆ, ಏನು ಹೇಳ್ತೀರಣ್ಣ ಜೋಡಿ?
ಬಿಜಾಪುರ ಜಿಲ್ಲಾ ರೀ. ಜೋಡಿ ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ. ಏನಲ್ಲಿ ಅಣ್ಣ?
ಇವು ಆರಲ್ಲೇ ರೀ.
ಆರಲ್ಲ. ಗಳಕ್ಕೆಲ್ಲ ಹೆಂಗ ಅಣ್ಣ?
ಬೆಳಕು ಚಲೋ ರೀ.
ಚಲೋ ಅದ. ಎರಡು ಕಡೆ ಹೂಡಿಕೆ ಅಣ್ಣ, ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದಾ ಅಣ್ಣ?
ಹಾಂ, ಎರಡು ಕಡೆ. ಹಾಂ, ಕಟ್ಬೋದು.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್ ಈ ಜೋಡಿ?
ಜೋಡಿ ಒಂದು ನಲ್ವತ್ತು.
ಒಂದು ಲಕ್ಷ ನಲ್ವತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎತ್ತುಗಳು ಒಂದು ಲಕ್ಷ ನಲ್ವತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದಿಷ್ಟು ಎತ್ತುಗಳಿದೆ, ಏನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಊರುಗಳಿದೆ ಅಣ್ಣವ್ರದ್ದು ಇದು ಕೂಡ. ಅಣ್ಣ, ಈ ಜೋಡಿ ಊರುಗಳು ಏನು ಹೇಳ್ತಾ ಇದ್ರಾ?
ಇವಕ್ಕ ಒಂದು ಐವತ್ತು ರೀ.
ಒಂದ್ ಲಕ್ಷ ಐವತ್ತು ಸಾವಿರ.
ಹಾಂ,
ಅಲ್ಲಿನಾಗ ಏನಣ್ಣ?
ಅಲ್ಲಿದಾಗ ಎರಡಲ್ಲೇ ರೀ.
ಎರಡಲ್ಲ. ಗಳೆ ಏನೋ ರೂಢಿ ಆಯ್ತಣ್ಣ?
ಹಾಂ, ಗಳಿ ಎಲ್ಲ ರೂಢಿ ರೀ.
ಎರಡು ಕಡೆ ರೂಢಿ ಅದಾವ?
ಎರಡು ಕಡೆ ರೂಢಿ ಹೇಳಿ.
ಇದು ಇದು ಯಾವುದಿಲ್ಲ, ಸಾದದಾವ?
ಹಾಂ, ಸಾದು.
ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್ ಒಂದು ಇಪ್ಪತ್ತು ರೀ.
ಒಂದ್ ಲಕ್ಷ.
ಇಪ್ಪತ್ತು.
ಫ್ರೆಂಡ್ಸ್, ಈ ಜೋಡಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇನ್ನೊಂದು ಕರು ಇದೆ, ಅದೇನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಇಲ್ಲೊಂದು ಬೀಜದ ಕರು ಇದೆ, ಏನ್ ಹೇಳ್ತಾರೆ ಕೇಳೋಣ. ಅಣ್ಣ, ಬೀಜದ ಊರಿನ ಅದು?
ಹಾಂ, ಬೀಜ
ಇದು ಏನ್ ಜೊತೆಗೆ ಬರ್ತದಣ್ಣ?
ಕಿಲಾರ್ ಜಾತಿ ರೀ.
ಕೋಸ ಕಿಲಾರಿನಾ ಅಥವಾ ಕೋಸ ಕಿಲಾರಿನಾ?
ಹಾಂ ಹಾಂ, ಕಿಲಾರ್.
ಓಕೆ, ಎಷ್ಟು ತಿಂಗಳೈತಣ್ಣ ಇದು?
ಹದಿನಾಲ್ಕು ತಿಂಗಳು.
ಹದಿನಾಲ್ಕು ತಿಂಗಳು ಅಂದ್ರೆ ಒಂದೂವರೆ ವರ್ಷದ ಒಳಗಾಯ್ತಿನ.
ಹಾಂ,
ಏನ್ ಹೇಳ್ತಾರಣ್ಣ ವ್ಯಾಪಾರ?
ಇದಕ್ಕೆ ಒಂದು ಅರವತ್ತು ಹೇಳ್ತೇವೆ.
ಒಂದ್ ಲಕ್ಷ ಅರವತ್ತು ಸಾವಿರ. ಓಕೆ, ಒಂದ್ ಲಕ್ಷ ಅರವತ್ತು ಸಾವಿರ ಹೇಳ್ತಾರೆ. ಈ ಥರ ಇದೆ ಊರಿ ನೋಡಿ, ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಸುದ್ದಾಗಿದೆ. ಅಣ್ಣ ಎಷ್ಟಾದ್ರೂ ಬಿಡ್ತೀರಾ ಫೈನಲು?
ಫೈನಲ್ ಒಂದು ನಲವತ್ತಾದ್ರೆ ಬಿಡ್ತಾವೆ ರೀ.
ಒಂದ್ ಲಕ್ಷ ನಲವತ್ತು.
ಹಾಂ ರೀ.
ಫ್ರೆಂಡ್ಸ್, ಒಂದ್ ಲಕ್ಷ ನಲವತ್ತು ಸಾವಿರ ಆದ್ರೆ ಈ ಊರಿ ಫೈನಲ್ ಆಗಿ ಬಿಡ್ತಾರಂತೆ. ಬೀಜದ ಊರಿ ಇದು. ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದಾರೆ ಅಣ್ಣವರು, ರೈತರು ಇವರು. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮ ಮೊಬೈಲ್ ನಂಬರ್ ರೀ nine seven
Nine seven
four double three
four double three
zero nine
zero nine
double five four.
double five four. ನಿಮ್ಮ ಹೆಸರಣ್ಣ?
Basavaraj.
Basavaraj.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಕಾಕೋರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ ನಮಸ್ಕಾರ. ಸೋಮನಿಂಗ್ ಗುರುಪಾದ ಶರಣಾರ್ಥಿ, ಬೆಳ್ಳುಂಡಿಗಿ.
ಯಾವ್ರಣ್ಣ ನಿಮ್ದು? ಓಕೆ, ಈ ಜೋಡಿ ಏನು ಹೇಳ್ತಿದ್ರೆ ವ್ಯಾಪಾರ?
ವ್ಯಾಪಾರ ಅಡಿಚಲಾಕ್ರಿ.
ಅಡಿ ಚಿಲಾಕ.
ಹಾಂ,
ಓಕೆ, ಎರಡೂವರೆ ಲಕ್ಷ ಹೇಳ್ತವ್ರೆ. ಏನು ಅಲ್ಲಿನಾಗ ಅವ್ರಿ?
ಅದು ಆರಲ್ಲಿ ಅದ, ಅದು ನಾಲ್ಕಲ್ಲಿ ಅದ ರೀ.
ಇದು ಆರಲ್ಲು, ಅದು ನಾಲ್ಕಲ್ಲ.
ಹಾಂ, ಏ ಗಳ್ಯಾಕ ಏಕ ನಂಬರ್.
ಗಳಕ್ಕೆಲ್ಲ ಹೆಂಗೋ ಕಾಕ? ಎರಡು ಕಡೆ ರೂಢಿ ಅದಾವ?
ಹಾಂ, ಬೇಕಾದಲ್ಲಿ ಹುಡ್ಕೊಳ್ಳಿ ಅವ್ರು.
ಹಿರಿಯದು ಓದಿಯೋದು ಹಾಯ್ದು ಯಾವ್ದಿಲ್ಲ, ಸಾದಾ ಅದಾವ?
ಏ ಹೊಡೆದು ಮಾಡೋದು ಸಗಿ ಸಂಪಾಯತ್ ಅಗದಿ ಪಾ ಕುಸ್ಕೊಳಗೆ ಇಡ್ಲಿ.
ಓಕೆ, ಎಷ್ಟಾದ್ರೂ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ ಬಂದು ಗಿರಾಕಿ ಹತ್ತಾಗ ನೋಡುದು ಅಂತ ಅಂದಾಜು ಏನು ದೋನ್ ಲಾಕ್ ಮ್ಯಾಗ ಬಂದು ಬಿಡೋದು.
ಒಂದು ಅಂದಾಜು ಎರಡು ಲಕ್ಷದ ಮೇಲೆ ಬಂದ್ರೆ ಬಿಡ್ತೀರಾ?
ಹ್ಞೂ
ಫ್ರೆಂಡ್ಸ್, ಈ ಜೋಡಿ ಎರಡು ಲಕ್ಷದ ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಕಾಕ ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, ಡಬಲ್ ಏಳು ರೀ.
ಡಬಲ್ ಏಳು ಹಾಂ ಐದು ಏಳು ಎಂಟು ಏಳು ಒಂಬತ್ತು ಮೂರು ಆರು ನಾಲ್ಕು.
ಹಾಂ, ಐದು ಏಳು ಎಂಟು ಏಳು ಒಂಬತ್ತು ಮೂರು ಆರು ನಾಲ್ಕು. ಹ್ಞೂ ಸೋಮನಿಂಗ್ ಗುರುಪಾದ ಶರಣಾರ್ಥಿ.
ನಿಮ್ಮ ಹೆಸರು ಕಾಕ? ಫ್ರೆಂಡ್ಸ್, ಇಲ್ಲೊಂದು ಊರಿ ಇದೆ, ಏನು ಹೇಳ್ತಾರೆ ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಚಡಚಣ ಜಾತ್ರೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಮ್ದೇವ್ ಮರ್ಗು ಕಟ್ರಿ.
ಓಕೆ, ಈ ಊರಿ ವ್ಯಾಪಾರಕ್ಕೆ ತಂದಿರಣ್ಣ?
ಹಾಂ ರೀ.
ಇದು ಎಷ್ಟು ವರ್ಷದ ಐತಣ್ಣ?
ಮೂರು ಲಕ್ಷ.
ಮೂರು ಲಕ್ಷ. ಎಷ್ಟು ವರ್ಷದ ಐತಿ ಇದು?
ವರ್ಷ.
ಹಾಂ, ಒಂದು ವರ್ಷದ ಅದಾ?
ಒಂದು ವರ್ಷದದ್ರಿ. ಹಾಂ.
ಓಕೆ, ಅಂದ್ರೆ ಹಲ್ ಮಾಡಕ್ಕೆ ಎರಡೂವರೆ ವರ್ಷದ ಮೇಲೆ ಮಾಡ್ತಾವ ಹಲ್ಲು.
ಹಾಂ ಹಾಂ ರೀ.
ಏನ್ ಹೇಳ್ತೀರಿ ವ್ಯಾಪಾರ? ಮೂರು ಲಕ್ಷ ಹೇಳ್ತಾ ಇದ್ದೀರಾ.
ಮೂರು ಲಕ್ಷ ರೀ.
ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಫೈನಲ್.
ಓಕೆ, ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಬಂದ್ರೆ ಬಿಡ್ತೀರಾ.
ಹಾಂ
ಫ್ರೆಂಡ್ಸ್, ಈ ಊರಿ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಇದೇನು ಬೀಜದೂರಿನಾ?
ಹಾಂ ಹಾಂ.
ಬೀಜದೂರಿ. ಓಕೆ, ಇದೇನು ಜಾತಿಯಾಗಿ ಬರ್ತದ್ರಿ?
ಸಿದ್ದಾಪುರ.
ಸಿದ್ದಾಪುರ್ ಕಿಲಾರಿ ಜಾತಿ, ಜಾತಿ ಎತ್ತಿನ ಜಾತಿ
ಹಾಂ. ಎತ್ತಿನ ಜೊತೆ ಸಿದ್ದಾಪುರ ಖಿಲಾರಿ ಬರ್ತೈತೆ.
ಸಿದ್ದಾಪುರ್ ಕಿಲಾರಿ ಅಂತೆ. ಓಕೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
त्र्याहत्तर सत्याऐंशी अठ्ठ्याण्णव एकावन्न चाळीस शे seven three
friends, ಅಣ್ಣವ್ರ ಮೊಬೈಲ್ ನಂಬರ್ ಮರಾಠಿಯಲ್ಲಿ ಹೇಳಿದ್ದಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
seven three eight seven nine eight five one four zero.
Seven three eight seven nine eight five one four zero. Okay friends, Chadchan ಎತ್ತಿನ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.